Hi, hello, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ work from home ideas ಕೆಲವೊಂದು ಟಿಪ್ಸ್ಗಳನ್ನು ಕೊಡ್ತಾ ಇದ್ದೀನಿ. ಸೊ ತುಂಬ ಮಹಿಳೆಯರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಅಂತ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳು ಏನೇ ಇದ್ರೂ ಕೂಡ ಕಮೆಂಟಲ್ಲಿ ಬರೆದು ತಿಳಿಸಿ. ಹಾಗೆಯೇ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅಲ್ಲಿ ಆಲ್ ಅನ್ನೋಂತಹ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ಸಿಗ್ತದೆ. ನೀವು ಆವಾಗಲೇ ನನ್ನ ವೀಡಿಯೋಸ್ಗಳನ್ನು ನೋಡಬಹುದಾಗಿದೆ. ಸೊ ಇವತ್ತು work from home ಅಥವಾ ಕೆಲಸ, ಯಾರಿಗೆ ತಾನೇ ಕೆಲಸ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ಕೆಲಸ ಬೇಕೇ ಬೇಕು. ಪ್ರತಿ ಒಂದು ವಸ್ತುವನ್ನ, ಚಿಕ್ಕ ಚಿಕ್ಕ ವಸ್ತುಗಳನ್ನ ತಗೋಬೇಕು ಅಂದ್ರೂ ಕೂಡ ಪ್ರತಿ ಒಂದಕ್ಕೂ ಕೂಡ ದುಡ್ಡು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ದುಡ್ಡಿಲ್ಲ ಅಂದ್ರೆ ಜಗತ್ತಲ್ಲಿ ಯಾವ ಕೆಲಸ ಕಾರ್ಯಗಳು ಕೂಡ ನಡೆಯೋದೇ ಇಲ್ಲ. ದುಡ್ಡಿದ್ದವನ, ಯಾರ ಹತ್ರ ದುಡ್ಡಿದೆ ನೋಡಿ, ಅವನ ಹಿಂದೆ ಮಾತ್ರ ಜನಗಳು ಬರ್ತಾರೆ. ದುಡ್ಡಿದ್ದವನಿಗೆ ಮಾತ್ರ ಇವಾಗಿನ ಕಾಲದಲ್ಲಿ ಬೆಲೆ ಅಂತ ಹೇಳಿದ್ರು ಕೂಡ ತಪ್ಪು ಆಗೋದೇ ಇಲ್ಲ. ದುಡ್ಡು ಅಂದ್ರೆ ಹೆಣನೂ ಬಾಯಿ ಬಿಡುತ್ತೆ ಅಂತ ಹೇಳ್ತಾರಲ್ವಾ, ಸೊ ಅದೇ ರೀತಿ ಆಗಿದೆ. ಹಾಗಾದ್ರೆ ಏನೆಲ್ಲ ಕೆಲಸಗಳನ್ನ ಮಾಡಬಹುದು ಮಹಿಳೆಯರು ಅನ್ನೋದಾದ್ರೆ ಕೆಲವೊಂದು ಟಿಪ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಸೊ ನಿಮಗೆ ಏನಾದ್ರು ಬೇಸಿಕ್ ಟೈಲರಿಂಗ್ ಗೊತ್ತಿದ್ರೆ, ಜಾಸ್ತಿ ಏನು ಬ್ಲೌಸ್ ಸ್ಟಿಚಿಂಗೇ ಮಾಡಬೇಕು ಅಥವಾ ಚೂಡಿದಾರನೇ ಹೊಲಿಬೇಕು, ಇಷ್ಟು ಎಲ್ಲ ಬೇಕು ಅಂತಲ್ಲ, ಬೇಸಿಕ್ ಏನು ಬೇಸಿಕ್ ಆಗಿ ನಿಮಗೆ ಗೊತ್ತಿದ್ರೆ ಆಲ್ಟ್ರೇಷನ್ ಮಾಡಿಕೊಂಡು ನೀವು ದಿನಕ್ಕೆ ಆಲ್ಟ್ರೇಷನ್ ಆಗಿರ್ಬೋದು ಅಥವಾ ಏನು ಸ್ಲೀವ್ ಅಟ್ಯಾಚ್ ಮಾಡುವಂಥದ್ದಾಗಿರ್ಬೋದು ಅಥವಾ ತುಂಬ ಇರುತ್ತೆ ಅಲ್ವಾ. ಇವಾಗ ಮಕ್ಕಳ ಯೂನಿಫಾರ್ಮ್ ಅಂದರೆ ಏನೋ ದೊಡ್ಡದಾಗುತ್ತೆ, ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು ಅಂದ್ರೆ ನಲ್ವತ್ತು ರೂಪಾಯಿ ತಗೋತಾರೆ. ನಾನಿಲ್ಲಿ ಮುಂಬೈಯಲ್ಲೇ ಮಾಡಿಸಿದ್ದೆ, ಜಸ್ಟ್ ಎರಡು ಪ್ಯಾಂಟ್ ಕೊಟ್ಟಿದ್ದು ಏಯ್ಟಿ ರುಪೀಸ್ ತಗೊಂಡ್ರು. ಸೊ ನೋ ನೋಡಿ ನೀವು ಜಸ್ಟ್ ನಿಮಗೆ ಬೇಸಿಕ್ ಕಲಿತ್ರೆ, ಬೇಸಿಕ್ ಟೈಲರಿಂಗ್ ಕಲಿತ್ರೆ ನಿಮಗೆ ಒಂದು ಸೆಕೆಂಡ್ ಹ್ಯಾಂಡ್ ಟೈಲರಿಂಗ್ ಮೆಷಿನ್ ಅಂದರೆ ಎಂಟು ಸಾವಿರದ ಒಳಗಡೆ ಸಿಗುತ್ತೆ ಅಂತ ಅನ್ಕೋತೀನಿ. ಸೊ ಊರಲ್ಲೆಲ್ಲಾದರೆ ಸಿಗುತ್ತೆ. ಸೊ ನೀವು ತಗೊಂಡು ಬೇಸಿಕ್ ಟೈಲರಿಂಗ್ ಕಲಿತು ನೀವು ಆಲ್ಟ್ರೇಷನ್ ಮಾಡಿ ಸ್ಲೀವ್ ಸ್ಲೀವ್ ಅಟ್ಯಾಚ್ ಮಾಡಿದ್ರು ಕೂಡ ಇವಾಗ ಫಿಫ್ಟಿ ರುಪೀಸ್ ತನಕ ಇದೆ. ಆಮೇಲೆ ಆಲ್ಟ್ರೇಷನ್ ಮಾಡಿದ್ರು ಅಷ್ಟೇ ಫಾರ್ಟಿ ರುಪೀಸ್ ತಗೋತಾರೆ. ಕೆಲವು ಕೆಲವರು ಮಾತ್ರ ಟ್ವೆಂಟಿ ರುಪೀಸ್ ತಗೊಳ್ಳುವಂಥದ್ದು, ಟ್ವೆಂಟಿ, ತರ್ಟಿ, ಫಾರ್ಟಿ, ಫಿಫ್ಟಿ ಕೂಡ ಇದೆ. ಸೊ ಈ ಒಂದು ರೇಂಜ್ ಮೇಲೆ ಇರುವಾಗ ಸೊ ನೀವು ಬೇಸಿಕ್ ಟೈಲರಿಂಗ್ ಕಲಿತ್ರೆ ನೀವು ಇಷ್ಟೆಲ್ಲ ಮಾಡಿಕೊಂಡು ಆರಾಮಾಗಿ ಅರ್ನಿಂಗ್ಸನ್ನು ಮಾಡಬಹುದು. ಸೊ ಆಲ್ಟ್ರೇಷನ್ ಅಂದರೆ ನಲ್ವತ್ತು ರೂಪಾಯಿ ಬಿಡಿ, ಮೂವತ್ತು ರೂಪಾಯಿ ಅಂದರೆ ತಗೊಳ್ಳಿ. ಮೂವತ್ತು ರೂಪಾಯಿ ಅಂದರೆ ನಿಮಗೆ ಒಂದು ಮೂರು ನಾಲ್ಕು ಬಂದರೂ ಸಾಕಾಗತ್ತೆ ಅಲ್ವಾ. ಸೊ ಮೂವತ್ತು ಅರ್ ನೀವು ಆರಾಮ್ಸೆ ನೀವು ಅರ್ನಿಂಗ್ಸ್ ನಿಮಗೆ ತಿಂಗಳಿಗೆ ಇಷ್ಟು ಅಂತ ನೀವು ಮಾಡ್ಕೊಳ್ಬಹುದಾಗಿದೆ. ಅಥವಾ ನೀವೇನಾದರೂ ಬ್ಲೌಸ್ ಸ್ಟಿಚಿಂಗ್ ಕಲಿತೀರಾ ಅಂದರೆ ಇನ್ನೂ ಒಳ್ಳೆಯದು. ಬ್ಲೌಸ್ ಸ್ಟಿಚಿಂಗ್ ಕಲ್ತಿದ್ದೀರಾ, ಬ್ಲೌಸ್ ಹೊಲಿಯಕ್ಕೆ ಬರುತ್ತೆ ಅಂದರೆ ಮಾಮೂಲಿಯಾಗಿ ನೀವು ಬ್ಲೌಸನ್ನು ಹೊಲಿದ್ರು ಕೂಡ ಮುನ್ನೂರು ರೂಪಾಯಿ ನಿಮಗೆ ಇದ್ದೇ ಇದೆ. ಏನು ಲೈನಿಂಗ್ ಅನ್ನ ಇಟ್ಟು ಹೊಲಿಯೋದಾದ್ರೆ ಮುನ್ನೂರು ರೂಪಾಯಿ ಇದೆ, ಏನು ಡಿಸೈನೇ ಬೇಡ. ಸೊ ನೀವು ದಿನಕ್ಕೊಂದು ಬ್ಲೌಸ್ ಹೊಲಿದ್ರೆ ನೀವು ಆರಾಮ್ಸೆ ಮುನ್ನೂರು ರೂಪಾಯಿ ದಿನಕ್ಕೆ ನೀವು ಅರ್ನಿಂಗ್ಸ್ ಅನ್ನ ಮಾಡಬಹುದಾಗಿದೆ. ಸೊ ಇನ್ನು ಏನಪ್ಪಾ ಅಂದ್ರೆ ಬತ್ತಿ ಮಾಡುವಂಥದ್ದು ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ ಅನ್ಕೋತೀನಿ. ದೇವಸ್ಥಾನಕ್ಕೆ ಆ ಬತ್ತಿಯನ್ನ ಮಾಡಿ ಕೊಡ್ತಾರೆ. ಸೊ ಆ ಬತ್ತಿಯನ್ನ ಮಾಡೋದ್ರಿಂದ ಕೂಡ ನೀವು ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೋದು. ದೇವಸ್ಥಾನಕ್ಕೆ ಬತ್ತಿ ಅಂತೂ ದೀಪದ ಬತ್ತಿ, ಆರತಿ ಬತ್ತಿ ಅಂತ ಕೇಳಿರ್ತೀರಾ. ಸೊ ಅದು ಬೇಕೇ ಬೇಕು. ಅದನ್ನ ನೀವು ಇವಾಗ ತೌಸಂಡ್ಗೆ ಏಯ್ಟೀನು, ತೌಸಂಡ್ಗೆ ಹಂಡ್ರೆಡ್ ರುಪೀಸ್ ಏನೋ ಇದೆ ಅನ್ಸುತ್ತೆ ಇವಾಗ. ಸೊ ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೆ ನೀವು ಅಷ್ಟನ್ನ, ತುಂಬಾ ಜನ ಫಾಸ್ಟಾಗಿ ಮಾಡೋರು ಕೂಡ ಇದ್ದಾರೆ. ಮನೆಯಲ್ಲಿ ಮಕ್ಕಳು ಇಲ್ಲ, ಆರಾಮ್ಸೆ ಒಬ್ಬರೇ ಇರ್ತೀವಿ ಅಂದ್ರೆ ಮೂರ್ ನಾಲ್ಕು ಸಾವಿರ ಕೂಡ ಮಾಡಬಹುದು. ಸೊ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ನಿಮಗೆ ಅಲ್ಲೇ ಆಯ್ತಲ್ವಾ, ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ನೀವು ಅಲ್ಲೇ ಅರ್ನಿಂಗ್ಸ್ ಅನ್ನ ಮಾಡ್ಕೊಂಡ್ರಿ. ಸೊ ನೆಕ್ಸ್ಟ್ ಅದೇ ಹೇಳಿದ ಹಾಗೆ ಟೈಲರಿಂಗ್ ಕಲಿತ್ಬಿಟ್ಟು ದೇವಸ್ಥಾನಕ್ಕೆ ಪ್ರಸಾದಕ್ಕೆ ಚೀಲವನ್ನ ಹೊಲಿಯುವಂಥದ್ದು, ಬ್ಯಾಗ್ಗಳನ್ನ ಹೊಲಿದು ಕೊಡುವಂಥದ್ದು. ಸೊ ಅದು ಕೂಡ ಅಷ್ಟೇ, ಅದು ಕೂಡ ಅದರಲ್ಲೂ ಕೂಡ ನೀವು ಅರ್ನಿಂಗ್ಸ್ ಅನ್ನ ಮಾಡ್ಬೋದು. ಬಟ್ ಅದಕ್ಕೆ ಜಾಸ್ತಿ ಅಂತ ಏನು ಜಾಸ್ತಿ ಕೊಡ್ತಾರೆ ಇಲ್ವೋ ಅಂತ ಗೊತ್ತಿಲ್ಲ, ಬಟ್ ಅದನ್ನ ಕೂಡ ನೀವು ಮಾಡಬಹುದಾಗಿದೆ. ಅದ್ರ ಜೊತೆಗೆ ನಾನು ಅದೇ ಹೇಳಿದ ಹಾಗೆ ಯೂಟ್ಯೂಬಲ್ಲಿ ಸೊ ನೀವು ಒಳ್ಳೊಳ್ಳೆ ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಂತ ಇದ್ರೆ, ಅಥವಾ ನಿಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಅಥವಾ ಹೊರಗಡೆ ಟ್ರಾವೆಲ್ ಮಾಡ್ತಾ ಇದ್ದೀರಾ, ನಿಮ್ಮ ಟ್ರಾವೆಲ್ ಜರ್ನಿ ಆಗಿರಬಹುದು, ಇದನ್ನೆಲ್ಲ ನೀವು ಜನರಿಗೆ ಅಟ್ರಾಕ್ಟ್ ಆಗೋ ಥರ ನೀವೇನಾದರೂ ಮಾಡಿದ್ರೆ ಖಂಡಿತವಾಗ್ಲೂ ಒಂದ್ಸಲ ನಿಮ್ಮದು ಕ್ಲಿಕ್ ಆಯಿತು ಅಂದರೆ ಆರಾಮ್ಸೆ ನೀವು ಅರ್ನಿಂಗ್ಸನ್ನು ಮಾಡ್ಕೊಳ್ತಾ ಹೋಗ್ಬೋದು. ಆಮೇಲೆ ಒಂದ್ಸಲ ಜನರಿಗೆ ನೀವು ಪರಿಚಯ ಆಯಿತು ಅಂದರೆ ನೀವು ಮತ್ತೆ ಯಾವಾಗಲೂ ಕೂಡ ಏನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಚೆನ್ನಾಗಿ ನಿಮಗೆ ವ್ಯೂಸ್ ಬರುತ್ತೆ, ಅದ್ರ ಜೊತೆಗೆ ಅರ್ನಿಂಗ್ಸನ್ನು ಕೂಡ ಮಾಡಬಹುದು. ಇನ್ನೊಂದೇನು ಹೇಳ್ತೀನಿ ಅಂದರೆ, ಇನ್ವೆಸ್ಟ್ ಮಾಡಿ ನೀವು ಅರ್ನಿಂಗ್ಸನ್ನು ಮಾಡೋದಕ್ಕೆ ಹೋಗಬೇಡಿ ಜಾಸ್ತಿಯಾಗಿ. ಆ ಇಷ್ಟು ಐದು ಸಾವಿರ ಅರ್ನಿಂಗ್ಸ್, ಐದು ಸಾವಿರ ರೂಪಾಯಿ ನೀವು ಇನ್ವೆಸ್ಟ್ ಮಾಡಿ ಹತ್ತು ಸಾವಿರ ಅರ್ನಿಂಗ್ಸ್ ಮಾಡ್ಬೋದು ಅಂತ ಇಲ್ಲ ಹೇಳಿದ್ರೆ ಕೆಲವೆಲ್ಲ ಫೇಕ್ ಆಗಿರುತ್ತೆ. ದಯವಿಟ್ಟು ಇದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಸುಮ್ಮನೆ ನೀವು ಅಲ್ಲಿ ನಿಮ್ಮ ಬಂಡವಾಳವನ್ನು ಹಾಕಿ ನಿಮ್ಮ ದುಡ್ಡನ್ನು ನೀವು ಕಳ್ಕೊಳ್ಬೇಡಿ ಅಂತ ಹೇಳ್ತೀನಿ. ಸೊ ನಾನು ತುಂಬಾ ಇಂಥದನ್ನ ಕೇಳಿದೀನಿ, ಇಷ್ಟು ದುಡ್ಡು ಹಾಕಿ ಇಷ್ಟು ಅರ್ನಿಂಗ್ಸ್ ಮಾಡ್ಬೋದು ಅಂತ. ಸೊ ದುಡ್ಡು ಹಾಕಿ ನಾವು ಅರ್ನಿಂಗ್ಸ್ ಮಾಡೋದಾದ್ರೆ ಏನಕ್ಕೆ ಅರ್ನಿಂಗ್ಸ್ ಮಾಡಬೇಕು ಅಲ್ವಾ? ಸೊ ತುಂಬಾ ಫೇಕ್ ಜಾಬ್ಗಳು ಸಾಕಷ್ಟು ಇದಾವೆ ವೆಬ್ಸೈಟ್ಗಳಲ್ಲಿ, ಇದನ್ನೆಲ್ಲ ನೀವು ನಂಬೋದಕ್ಕೆ ಹೋಗಬೇಡಿ. ಸೊ ಜೆನ್ಯೂನ್ ಆಗಿ ಏನು ವರ್ಕ್ ಆಗುತ್ತೆ ನೋಡಿ, ಅದನ್ನ ಮಾತ್ರ ಮಾಡಿ ಅಂತ ಹೇಳ್ತೀನಿ. ಸೊ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ಒಂದು ವಿಡಿಯೋ. ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.